ಪ್ರೀತಿಯ ಮಕ್ಕಳಿಗೆ ಸ್ವಾಗತ. ಇವತ್ತು ಚ ಅಕ್ಷರದ ಕಾಗುಣಿತನ ಹೇಗೆ ಬರೆಯೋದು ತಿಳ್ಕೊಳ್ಳೋಣ. ಚ, ಚ, ಚಿ, ಚೀ, ಚು, ಚೂ, ಚೃ, ಚೆ, ಚೇ, ಚೈ, ಚೊ, ಚೋ, ಚೌ, ಚಂ, ಚಹ. ಚ ಚ, ಚಿ ಚಿ, ಚು ಚು, ಚೃ, ಚೆ ಚೇ, ಚೈ, ಚೊ ಚೋ, ಚೌ, ಚಂ, ಚಹ. ಇದು ಚ ಅಕ್ಷರದ ಕಾಗುಣಿತ. ಈಗ ಇದನ್ನು english ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ನೀವು ಕನ್ನಡ ಹಾಗೂ english ಎರಡರಲ್ಲೂ ಕಾಗುಣಿತ ತಿಳ್ಕೊಂಡ್ರೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಹಾಗೆ english ಲೆಟರ್ಸ್ನ ತಿಳ್ಕೊಳ್ಳೋದ್ರಿಂದ english ಕೂಡ ಈಸಿಯಾಗಿ ಓದಬಹುದು. ಚಾಗೆ ಸಿ ಎಚ್ ಎ ಚ, ಸಿ ಎಚ್ ಎ ಚ. ಕೆಲವೊಂದು ಕಡೆ ಡಬಲ್ ಎನ ಬರೀತಾರೆ, ಕೆಲವೊಂದು ಕಡೆ ಸಿಂಗಲ್ ಎ ಬರೆದ್ರೂ ಸಾಕಾಗುತ್ತೆ. ನೆಕ್ಸ್ಟ್ ಸಿ ಎಚ್ ಐ ಚಿ, ಸಿ ಎಚ್ ಡಬಲ್ ಇ ಚಿ, ಸಿ ಹೆಚ್ ಯು ಚು, ಸಿ ಎಚ್ ಡಬಲ್ ಓ ಚೂ, ಸಿ ಹೆಚ್ are you ಚೃ, ಸಿ ಎಚ್ ಇ ಚೆ, ಸಿ ಹೆಚ್ ಇ ಚೆ, ಸಿ ಹೆಚ್ ಎ ಐ ಚೈ, ಸಿ ಹೆಚ್ ಓ ಚೋ. ಇಲ್ಲೂ ಕೂಡ ಸಿ ಎಚ್ ಓ ಚೋನೆ. ದೀರ್ಘ ಇದ್ರೂ ಒಂದೇ ಓ ಬರೆದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಚೌ, ಸಿ ಎಚ್ ಓ ಯು ಚೌ, ಸಿ ಹೆಚ್ ಎ ಎಂ ಚಂ, ಸಿ ಎಚ್ ಎ ಎಚ್ ಎ ಚಹ. ಮತ್ತೊಂದು ಸರಿ ನೋಡೋಣ.
ಚ ಚ ಚಿ ಚಿ ಚು ಚು ಚೃ ಛ ಛೆ ಛೈ ಛೊ ಛೋ ಚೌ ಚಂ ಚಹ. ಇದು ಚ ಅಕ್ಷರದಿಂದ ಕಾಗುಣಿತನ ತಿಳ್ಕೊಂಡ್ವಿ. ಹಾಗೆ english ಲೆಟರ್ಸ್ಲು ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ನೀವು ಕಾಗುಣಿತನ ಚೆನ್ನಾಗಿ ಕಲಿಬೇಕು, ಆಗ ಕನ್ನಡನ ಮತ್ತು englishನ ಓದೋದಕ್ಕೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ರಿಗೂ ಎಕ್ಸಾಮ್ಸ್ ಹತ್ರ ಬರ್ತಿದೆ, ಎಲ್ಲರೂ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಮಾರ್ಕ್ಸ್ ತೆಗೀರಿ. All the best for your exams.